ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ವಿಶೇಷವಾದ ಒಂದು ಸ್ಥಳಕ್ಕೆ ಆಗಮಿಸಿರ್ತೀನಿ. ಸೊ ಇದುವೇ ನಮ್ಮ ಏನು ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಒಡೆಯರಪಾಳ್ಯ ಅಂತಕ್ಕಂಥ ಒಂದು ಗ್ರಾಮ. ಸೊ ಇದರ ಸುತ್ತಮುತ್ತ ಟಿಬೆಟಿಯನ್ಸ್ ಕಾಲೋನಿಗಳಿದೆ. ಸೊ ಇಲ್ಲಿ ಎಷ್ಟು ಅದ್ಭುತವಾಗಿದೆ ಅಂದರೆ ಇಲ್ಲಿನ ಒಂದು ಪ್ರಕೃತಿ ವೀಕ್ಷಣೆ ಇರ್ಬೋದು, ಹಾಗೆ ಏನು ಇಲ್ಲಿನ ಒಂದು ಟಿಬೆಟಿಯನ್ಸ್ರ ಒಂದು ದೇವಾಲಯಗಳಿರ್ಬೋದು, ಪ್ರತಿಯೊಂದು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಇದರ ಸಂಬಂಧಿತ ಒಂದು ವಿಡಿಯೋ ಪ್ರಸಾರ ಮಾಡೋಣ ಅಂತ ಆಗಮಿಸ್ತೀನಿ. ಸೊ ಹಾಗೆ ನಮ್ಮ ಸ್ನೇಹಿತರು ಸಿಗ್ತಾರೆ, ನಮ್ಮ ಶರತ್ ಮತ್ತು ನಮ್ಮ ಗೋವಿಂದರಾಜ್ ಅವರು ಸಿಗುತ್ತಾರೆ. ಇರ್ರಿ ಇರ್ರಿ, ಪರವಾಗಿಲ್ಲ. ನೋಡಿ, ಇವರು ಏನೋ ಮಾರ್ಗ ಮಧ್ಯೆ ಸಿಗ್ತಾರೆ. ನಾನು ವಿಚಾರ ಮಾಡ್ತೀನಿ, ಯಾಕಪ್ಪ ಏನು ಸಮಾಚಾರ, ಏನು ಇಲ್ಲಿ ಬಂದಿದ್ದೀರಿ ಅಂತ ಕೇಳ್ತೀನಿ. ಅಣ್ಣ, ಈ ಥರ ನಾವು ಒಂದು ವರ್ಕ್ ಮಾಡ್ತಾ ಇದ್ದೀವಿ ಅಂತೇಳಿ. ಏನು ವರ್ಕಪ್ಪ ಅಂತ ಕೇಳಿದಾಗ ತಾವು ವೀಕ್ಷಣೆ ಮಾಡ್ಬೋದು, ಎಷ್ಟು ಅದ್ಭುತವಾಗಿದೆ ಅಂದರೆ ಇದರ ಒಂದು ಪ್ರಯೋಜನ ಬಹಳ ಖುಷಿ ಆಯಿತು. ಆದ್ದರಿಂದ ಇರಪ್ಪ, ನಾನು ಒಂದು ಕಂಟೆಂಟ್ ಮಾಡ್ಕೊತೀನಿ, ಒಂದು ವೀಡಿಯೋ ಮಾಡ್ಕೊತೀನಿ ಅಂತ ಬಂದಿದ್ದೀನಿ. ತಾವು ವೀಕ್ಷಣೆ ಮಾಡಿ. ಇದೇನೋ ಇದು PVC, ಅದೇನಪ್ಪ ಅದು curtain ನೋಡಿ, PVC curtain ಅಂದ್ಬಿಟ್ಟು.
PVC curtain ಅಣ್ಣ.
ಸೊ ಇದರ ಪ್ರಯೋಜನ ಯಾವ ಥರ ಇದೆ, ಇದರಿಂದ ಏನು ಉಪಯುಕ್ತತೆ ಇದೆ, ಸೊ ಇದನ್ನು ಯಾವ ರೀತಿ ನೀವು ಸದುಪಯೋಗನ ಪಡಿಬೋದು, ಇದರ ಸಂಬಂಧಿತ ಒಂದಷ್ಟು ಡೀಟೇಲ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನು ಮಾಡಿ ನೋಡಿ. ಬಿಸಿಲು ಆ ಬೆಳಗಿನ ಜಾವ ಇರ್ಬೋದು, ಸಂಜೆ ಸಂದರ್ಭ ಇರ್ಬೋದು. ಸೊ ಆಗಮಿಸಿದಾಗ ಸೊ ಇದರ ಒಂದು ಉಪಯುಕ್ತತೆ ಎಷ್ಟರ ಮಟ್ಟಿಗಿದೆ ಅಂತಕ್ಕಂಥದ್ದನ್ನ ನಾವು ನೀವು ನೇರವಾಗಿ ವೀಕ್ಷಣೆಯನ್ನು ಪಡೆಯಬಹುದು. ಸೊ ನಮಗೆ ಯಾವ ಥರ ಇದರ ಒಂದು ಅವಶ್ಯಕತೆ ಇದೆ ಅದರ ತಕ್ಕನ ಹಾಗೆ ನಾವು ಬಳಕೆಯನ್ನು ಮಾಡ್ಬೋದು. ಸೊ ಇದು ಬೇಡವಾ, ಸೊ ಫುಲ್ಲು ಫೋಲ್ಡ್ ಮಾಡಿಬಿಟ್ಟು ಮಡಚ್ಬಿಟ್ಟು ಬಿಟ್ಬಿಡ್ಬೋದು. ಬೇಕಾದಾಗ ಮಳೆ ನೀರು ಎರಚ್ಬೋದು ಅಥವಾ ಬಿಸಿಲು ಬೀಳ್ಬೋದು, ಆ ಸಂದರ್ಭದಲ್ಲಿ ಇದನ್ನ ಕೆಳಗಡೆ ಇಳಿಸ್ಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹಾಂ, ಬಹಳ ಅದ್ಭುತವಾಗಿದೆ. ಸೊ ಇದು ಬಹುಶಃ ಇದು ನಮ್ಮ ಏನು ಈ ಟಿಬೆಟನ್ಸ್ ಕಾಲೋನಿಗಳಲ್ಲಿ ಹೆಚ್ಚು ಬಳಕೆ ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಈ ಥರದ ಒಂದು ಉಪಯುಕ್ತತೆಗಳನ್ನು ಬಹಳ ಚೆನ್ನಾಗಿ ಸದುಪಯೋಗನ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ನಮ್ಮೆಲ್ಲ ಸ್ನೇಹಿತರು, ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಮತ್ತು ಯೂಟ್ಯೂಬ್ ಚಾನಲ್ ಚಂದದರು, ತಮಗೆ ಅವಶ್ಯಕತೆ ಇದ್ದಲ್ಲಿ ದಯಮಾಡಿ ಇವ್ರಿಗೊಂದು ದೂರವಾಣಿ ಕರೆಯನ್ನು ಮಾಡಿ ಇದರ ಒಂದು ಪ್ರಯೋಜನಗಳನ್ನು ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲರಿಗೂ ನನ್ನೆಲ್ಲ ಸ್ನೇಹಿತರು ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇದರ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ. ಬನ್ನಿ ಬ್ರದರ್, ಈ ಕಡೆ ಹೇಳಿ ಬ್ರದರ್, ಏನಿದು, ಏನಿದ್ರ ವಿಶೇಷತೆ ಏನು, ಯಾವ ಥರ?
ಸರ್, ಇದು ಒಂದು PVC curtain ಅಂತಾರೆ, PVC curtain ಅಂತಾರೆ, ಬ್ಲೈಂಡ್ಸ್ ಅಂತಾರೆ.
ಸ್ವಲ್ಪ ಜೋರಾಗಿ ಹೇಳಿ. ಓಕೆ.
ಅಥವಾ ನಮ್ಮ ಕಡೆ ವಿಭಾಗದಲ್ಲಾದ್ರೆ ಮಲೆ ಮಹದೇಶ್ವರ ಬೆಟ್ಟದ ಕಡೆ ಆದ್ರೆ ಚಾಪೆ ಅಂತಾರೆ.
ಹಾಂ, ಚಾಪೆ, ಎಸ್ ಎಸ್, ಹೌದು.
ಹೌದು ಸರ್, ಇದು ಬಂದು ಮಳೆಗಾಗ್ಲಿ ಬಿಸಿಲಿಗಾಗ್ಲಿ ವಿಂಡೋಸ್ಗಾಗ್ಲಿ ಸಿಟ್ಔಟ್ ನೋಡಿ, ಈ ರೀತಿ ಸಿಟ್ಔಟ್ಗೆ ಈಗ ಬಿಸಿಲು ಜಾಸ್ತಿ ಇದೆ, ನೀವು ಈ ಟೈಮಲ್ಲಿ ಬೇಕಾದ್ರೆ ಇದನ್ನ ನೀವು ಯೂಸ್ ಮಾಡ್ಬೋದು.
ಓಕೆ, ಹೌದು ಹೌದು,
ಈಗ ನೋಡಿ ಒಳಗಡೆ ಎಲ್ಲ ತಂಪಾಗಿದೆ.
ಎಸ್ ಎಸ್, ಹೌದು
ಜಸ್ಟ್ ಇದೊಂದು ರೋಲ್ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಬಿಸಿಲಿದೆ ಅಲ್ಲ, ನಿಮ್ಗೆ ಏನಾದರೂ ಬೆಳಕು ಕಮ್ಮಿ ಆಗ್ಬೇಕು ಅಂದ್ರೆ, ಬಿಸಿಲು ಕಮ್ಮಿ ಆಗ್ಬೇಕು ಅಂದ್ರೆ ಜಸ್ಟ್ ಇದನ್ನ ಲೆಫ್ಟ್ ಮಾಡಿದ್ರೆ ಈ ರೀತಿ ಡೌನ್ ಆಗುತ್ತೆ.
ಹೌದು ಹೌದು,
ಇಲ್ಲಿಗೆ ಲಾಕ್ ಮಾಡ್ಕೋಬೋದು.
ಓಕೆ, ಹಾಂ ಹಾಂ ಹಾಂ,
ನಿಮ್ಗೆ ಇಲ್ಲಿಗೆ ಲಾಕ್ ಮಾಡಿದಾಗ
ಎಸ್ ಎಸ್, ರೈಟ್ಗೆ ಇದು ಮಾಡಿದ್ರೆ ಮೇಲ್ಕ್ ಹೋಗುತ್ತೆ.
ಇಲ್ಲಿಗೆ ನಿಲ್ಲುತ್ತೆ. ಜಸ್ಟ್ ರೈಟ್ ಮಾಡಿದ್ರೆ ಲಾಕ್ ಆಗುತ್ತೆ, ಲೆಫ್ಟ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ.
ಎಸ್, ಓಕೆ. ಇದು ಹೆಂಗೆ, ಇದ್ರ ಪ್ರಯೋಜನ ಯಾವ ರೀತಿ ಪಡಿಬೇಕು ಅಂದರೆ, ಈಗ ಈಗ ಹಾಕ್ಸ್ಕೊಳ್ತಾರೆ ಅನ್ಕೊಳಪ್ಪ, ಇದು ಬಾಳಿಕೆ ಇರ್ಬೋದು, ಮತ್ತೊಂದು ಮಗದೊಂದು, ಇದು ಯಾವ ಥರ ಉಪಯೋಗಿಸೋದು ಇರ್ಬೋದು, ಸ್ವಲ್ಪ ನೀವು ಇನ್ನೂ ಸ್ವಲ್ಪ ಒಂದಷ್ಟು ಮಾಹಿತಿಗಳನ್ನು ನೀಡಿ.
ಸರ್, ಇದೇನಪ್ಪ ಅಂತಂದ್ರೆ ನಿಮಗೆ ಇದರಲ್ಲಿ 2-3 ಥರ ಮೆಟೀರಿಯಲ್ಸ್ ಬರುತ್ತೆ.
ಹಾಂ, ಓಕೆ.
ನಾವು ಯೂಸ್ ಮಾಡುವಂಥದ್ದು ಹಾರ್ಡ್ ಆಗಿರುವಂತಹ ಮೆಟೀರಿಯಲ್ಸ್ನ ಯೂಸ್ ಮಾಡ್ತಾ ಇದ್ದೀವಿ.
ಬಾಳಿಕೆ ಬರುತ್ತೆ,
ಈಗ ಏಕೆಂದರೆ ಇಲ್ಲಿ ನೋಡಿ, ಕೆಲವೊಬ್ರು ಇದನ್ನ ಟೇಪು ಸಹ ಯೂಸ್ ಮಾಡಲ್ಲ.
ಹಾಗೆ ಹಾಕ್ತಾರೆ. ಹೌದು ಹೌದು, ಎಸ್ ಎಸ್ ಎಸ್, ಹೌದು.
ಇದು ಬಂದು ನೈಲಾನ್ ಟೇಪು. ನಾವು ಅದನ್ನ ಫಿಟ್ ಮಾಡ್ತೀವಿ. ಇದು ಲೈಫ್ ನಿಮಗೆ 4 ವರ್ಷ, 5 ವರ್ಷ, 6 ವರ್ಷ ಆ ಥರ ತನಕನೂ ಬರುತ್ತೆ ಇದು.
ಓ ಸೂಪರ್. ಹಾಂ, ಈಗ ಅದು ಶೇಡ್ ಆಗಲ್ವಾ, ಅದು ಎಲ್ಲ ಉದುರೋಗೋದು?
ಸೊ ಸರ್, ಕಲರ್ ಅಂತಂದ್ರೆ ನಿಮ್ಗೆ ಯಾವುದೇ ಥರ ಕಲರ್ ಶೇಡ್ ಆಗೋದಿಲ್ಲ.
ಎಸ್, ಓಕೆ. ಹಾಂ
ಏನಪ್ಪಾ ಅಂತಂದ್ರೆ ಎಬೋವ್ 4 ಇಯರ್ಸ್ 5 ಇಯರ್ಸ್ ಆದ್ಮೇಲೆ ಸ್ವಲ್ಪ ಲೈಟಾಗಿ ಶೇಡ್ ಆದ್ರೂ ಆಗ್ಬೋದು ಸರ್.
ಹಾಂ ಹಾಂ ಹಾಂ, ಡಿಮ್ ಆಗುತ್ತೆ,
ಬಟ್ ಬಿಲೋ that ಮಳೆಗಾಗ್ಲಿ ಬಿಸಿಲಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಆಗಲ್ಲ, ಶೇಡ್ ಆಗಲ್ಲ.
ಯಾವ ಕಾರಣಕ್ಕಾಗಲ್ಲ. ಓಕೆ.
ಮತ್ತು ಇದ್ರದ್ದು ಇನ್ನೊಂದು ಅಡ್ವಾಂಟೇಜಸ್ ಏನಪ್ಪಾ ಅಂತಂದ್ರೆ ಕೆಲವೊಂದು ಕಡೆ ಹಾಲೋಗ್ರಾಫ್ ಹಾಕಿರ್ತಾರೆ, ಮಾರ್ಬಲ್ಸ್ ಹಾಕಿರ್ತಾರೆ, ಬಾಗಿಲು ಟೀಕ್ ವುಡ್ ಹಾಕಿರ್ತಾರೆ.
ಓ ಎಸ್ ಎಸ್, ಹೌದು. ಹಾಂ,
ಸೊ ಅಲ್ಲಿಗೆಲ್ಲ ಫಿಟ್ ಮಾಡಿಸ್ತಾರೆ.
ಖಂಡಿತ ಖಂಡಿತ.
ಸೊ ಇದೊಂದು ಯೂಸ್ ಮಾಡೋದ್ರಿಂದ ನಿಮಗೆ ಮಳೆಯಿಂದ ಸನ್ರೈಸ್ ಆಗ್ಬೋದು, ಇದಾಗ್ಬೋದು, ಸನ್ ಲೈಟ್ ಎಲ್ಲ ಅವಾಯ್ಡ್ ಆಗುತ್ತೆ ನಿಮಗೆ, ಬಿಸಿಲಿನ ತಾಪ ಅವಾಯ್ಡ್ ಆಗುತ್ತೆ.
ಹಾಂ, ಹೌದು, ಎಲ್ಲ ಥರದಲ್ಲೂ. ಓಕೆ ಓಕೆ ಓಕೆ,
ನೋಡಿ, ನಿಮ್ಮ ಪೇಂಟೇ ಆಗ್ಬೋದು, ಒಂದು ಸ್ವಲ್ಪ ಕೂಡ ಶೇಡ್ ಆಗಲ್ಲ, ಇದಕ್ಕೆಲ್ಲ ಯೂಸ್ ಆಗುತ್ತೆ.
ಎಲ್ಲ ಹೌದು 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 ಹೌದು. ಈಗ ಬ್ರದರು, ಈಗ ಇದು ಬೇಕು, ಈಗ ನಮ್ಮ ಸ್ನೇಹಿತರು ಯಾರು ಒಬ್ರು ದೂರವಾಣಿ ಕರೆ ಮಾಡ್ತಾರೆ, ಅವ್ರಿಗೆ ಯಾವ ಥರ ಡೆಲಿವರಿ ಕೊಡ್ತಾರೆ, ಹೆಂಗೆ?
ಓಕೆ ಸರ್, ಇದನ್ನ ಬೇಕಾದವರು ನಮಗೊಂದು ಕಾಲ್ ಮಾಡಿದ್ರೆ ಸಾಕು, ಅದ್ರದ್ದು ಎಷ್ಟು ವೆರೈಟಿ ಇದೆ ನಾವು ಕಳಿಸ್ತೀವಿ, ವರ್ಕ್ ಹೇಗಿರುತ್ತೆ ಅಂತ ನಾವು ಕಳಿಸ್ತೀವಿ, ಅದ್ರ ಮೇಲೆ ಡಿಸ್ಕಷನ್ ಮಾಡ್ತೀವಿ ಸರ್.
ಹೌದು, ಎಲ್ಲ ಮಾಹಿತಿ ಒಂದ್ಸಲ ದೂರವಾಣಿ ಸಂಖ್ಯೆ ಹೇಳ್ಬಿಡಿ ಹಾಗೆ.
ಸರ್, ನಮ್ಮದು ದೂರವಾಣಿ ಸಂಖ್ಯೆ ಒಂದು 74835 26547 ಅಂತ, 74835 26547.
ಸೂಪರ್ ಸರ್, ಅದು
ಶರತ್ ಅಂತ. ನೀವೆಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ ಅಂತ ಒಂದು ಇನ್ಫಾರ್ಮೇಶನ್ ಕೊಟ್ಟರೆ ನಾವೊಂದು ಕಳಿಸ್ಕೊಡ್ತೀವಿ ವಿಡಿಯೋಸ್.
ಎಸ್, ವಾಟ್ಸಪ್ ಮೂಲಕ ಎಲ್ಲ ಡೀಟೇಲ್ ಕೊಡ್ತೀರಾ?
ಹೌದು ಸರ್.
ಎಸ್, ಒಂದು ನಿಮಿಷ ಬಂಧುಗಳೇ, ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಎಲ್ಲ ಡೀಟೇಲ್ಸನ್ನು ನೀಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾರಿಗೆಲ್ಲ ಏನು ಈ ಒಂದು ಚಾಪೆಯ ಒಂದು ಪ್ರಯೋಜನ ಬೇಕಿದ್ದಲ್ಲಿ ದಯವಿಟ್ಟು ನಮ್ಮ ಸ್ನೇಹಿತರಾದಂತಹ ಶರತ್ರವರಿಗೆ ಒಂದು ದೂರವಾಣಿ ಕರೆಯನ್ನು ಮಾಡಿ ಇದರ ಉಪಯುಕ್ತತೆಯನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ನೀಡ್ತಿದ್ದೇನೆ. ಬಹುಮುಖ್ಯವಾಗಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಚಂದಾದಾರರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಅವರಿಗೆ ಪ್ರಯೋಜನ ಆಗಬೇಕು, ಆ ತರಹದ ಒಂದು ಮಾಹಿತಿಗಳನ್ನು ನಾವು ನೀಡ್ತೀವಿ. ದಯವಿಟ್ಟು ಅದರ ಸದುಪಯೋಗನ ಪಡೀರಿ. ಸಾಕಷ್ಟು ಜನ ನಮಗೆ ದೂರವಾಣಿ ಕರೆ ಮಾಡ್ತಾರೆ, ಸೊ ಪ್ರಮೋಷನ್ಗಳು ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಹೇಳ್ತಾರೆ. ಸೊ ನಮ್ಮ ಚಂದಾದಾರರಿಗೆ ಯೂಸ್ ಆಗಬೇಕು, ಅದರ ಪ್ರಯೋಜನ ಇರಬೇಕು. ಇವತ್ತು ಕಷ್ಟಪಟ್ಟು ದುಡಿಬೇಕು, ಈಸಿಯಾಗಿ ಏನಾದ್ರು ಸಿಗುತ್ತೆ ಅಂತಕ್ಕಂಥದ್ದನ್ನ ನಾವು ನಿರೀಕ್ಷೆ ಮಾಡಿದ್ದಲ್ಲಿ ಅದರಿಂದ ಒಡೆತಗಳು ಹೆಚ್ಚಾಗಿ ಕಂಡು ಬರುತ್ತೆ. ಆದ್ದರಿಂದ ದಯವಿಟ್ಟು ಯಾವುದೇ ತರಹದ ಆನ್ಲೈನ್ ದಂಧೆಗಳಿರ್ಬೋದು, ಮತ್ತೊಂದು ಮಗದೊಂದು, ಅದಕ್ಕೆ ಯಾವುದೇ ತರಹದ ಆಹ್ವಾನಗಳನ್ನು ನೀಡಬೇಡಿ ಅಂತ ಹೇಳ್ತಾ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಈ ತರಹದ ಪ್ರಯೋಜನಗಳನ್ನು ಪಡೆಯಿರಿ. ಈ ಹಿಂದೆ ಒಂದು ಸೌದೆ ಒಲೆ ಸಂಬಂಧಿತ ಮಾಹಿತಿಯನ್ನು ಸಹ ನೀಡಿದ್ದೆ. ಸೊ ಅದರಿಂದ ಸಾಕಷ್ಟು ಜನಕ್ಕೆ ಅನುಕೂಲವಾಗಿದೆ. ತುಂಬ ಜನ ನನಗೆ ಕರೆ ಮಾಡಿ ಹೇಳ್ತಾರೆ, ಸರ್ ಚೆನ್ನಾಗಿದೆ ಸರ್, ಸೌದೆ ಒಲೆ ತುಂಬ ಯೂಸ್ ಆಗುತ್ತೆ, ನಾವು ತೆಗೆದುಕೊಂಡ್ವಿ ಸರ್, ಒಂದು ತಗೊಂಡ್ವಿ ಈ ಥರ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಅದರಂತೆಯೇ ಈ ಒಂದು ಏನು ಒಂದು ಚಾಪೆ ಏನಿದೆ ಇದರ ಒಂದು ಪ್ರಯೋಜನವನ್ನು ಪಡೆಯಿರಿ ಅಂತ ಹೇಳ್ತಾ ಈ ಒಂದು ಮುಖ್ಯ ಸಂದೇಶವನ್ನು ಎಲ್ಲರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ.